Audio Jungle.
ಕಣ್ಣಿನ ಮತ್ತು ದೇಹದ ಉತ್ತಮ ಆರೋಗ್ಯಕ್ಕಾಗಿ ಸಾಧ್ಯವಾದಷ್ಟು ಮನೆಯಲ್ಲಿಯೇ ತಯಾರಿಸಿದ ಆಹಾರ ಸೇವನೆ ಮಾಡಬೇಕು. ಪ್ಯಾಕೇಜ್ ಫುಡ್ ಅನ್ನು ನಿಯಂತ್ರಿಸಿದರೆ ಉತ್ತಮ. ಈ ಪ್ರಕೃತಿಯಲ್ಲಿ ಸಿಗುವ ಉತ್ತಮ ಗಾಳಿ ಪಡೆಯಬೇಕು. ವಿಟಮಿನ್ಸ್ ಆಹಾರ ಸೇವನೆ ಮಾಡುವುದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಎಂದು ಕಣ್ಣಿನ ವೈದ್ಯರಾದ ಡಾಕ್ಟರ್ ರಾಕೇಶ್ ಸಲಹೆ ನೀಡಿದರು.
ನಗರದ ಕುವೆಂಪು ನಗರದಲ್ಲಿರುವ ಹಾಸನ ಲಯನ್ಸ್ ಕ್ಲಬ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಆರೋಗ್ಯಕರ ಕಣ್ಣುಗಳಿಗೆ ಅತ್ಯುತ್ತಮ ಆಹಾರ ಸೇವನೆ ಮಾಡುವುದು ಮುಖ್ಯ. ಅದಕ್ಕಾಗಿ ಎಲೆ ಹಸಿರು ತರಕಾರಿಗಳಾದ ಪಾಲಕ್, ಕೇಲ್, ಕೊಲಾರ್ಡ್ ಗ್ರೀನ್ಸ್ ಲುಟಿನ್ ಮತ್ತು ಜಿಯಾಕ್ಸಾಂಥಿನ್ ಸಮೃದ್ಧವಾಗಿದೆ. ಇದು ರೆಟಿನಾವನ್ನು ರಕ್ಷಿಸುತ್ತದೆ ಮತ್ತು ಮ್ಯಾಕ್ಯುಲರ್ ಡಿಜೆನರೇಷನ್ ಮತ್ತು ಕ್ಯಾಟರಾಕ್ಟ್ಸ್ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಕ್ಯಾರೆಟ್ ಮತ್ತು ಸಿಹಿ ಆಲೂಗೆಡ್ಡೆ ಬೀಟಾ ಕ್ಯಾರೋಟಿನ್ ಮತ್ತು ವಿಟಮಿನ್ ಎ ನಲ್ಲಿ ಅಧಿಕವಾಗಿದೆ. ಇದು ರಾತ್ರಿಯ ದೃಷ್ಟಿಗೆ ಅವಶ್ಯಕವಾಗಿದೆ ಮತ್ತು ಒಣ ಕಣ್ಣುಗಳನ್ನು ತಡೆಯುತ್ತದೆ. ರೊಡಾಪ್ಸಿನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ ಎಂದರು. ಮೀನುಗಳಾದ salmon, tuna, sardine macular dry eye syndrome ಮತ್ತು ಮ್ಯಾಕ್ಯುಲರ್ ಡಿಜನರೇಷನ್ ಅನ್ನು ಕಡಿಮೆ ಮಾಡುತ್ತದೆ. ರೆಟಿನಾ ಜೀವಕೋಶದ ರಚನೆಯನ್ನು ನಿರ್ವಹಿಸುತ್ತದೆ. ಮೊಟ್ಟೆಗಳಲ್ಲಿ ಲುಟಿನ್, ಜಿಯಾಕ್ಸಾಂಥಿನ್, ಸತು ಮತ್ತು ವಿಟಮಿನ್ ಎ ಅನ್ನು ಹೊಂದಿರುತ್ತದೆ. ಇದು ರಾತ್ರಿ ಕುರುಡುತನ ಮತ್ತು ಯುವಿ ಹಾನಿಯನ್ನು ತಡೆಯುತ್ತದೆ. ಬಾದಾಮಿ, ವಾಲ್ನಟ್ಸ್, ಅಗಸೆ ಬೀಜಗಳು, ಚಿಯಾ ಬೀಜಗಳು ವಿಟಮಿನ್ ಇ ಮತ್ತು ಒಮೆಗಾ ಮೂರು ಕೊಬ್ಬಿನಾಮ್ಲಗಳನ್ನು ವಯಸ್ಸಿಗೆ ಸಂಬಂಧಿಸಿದ ಕಣ್ಣಿನ ಹಾನಿಯನ್ನು ತಡೆಯುತ್ತದೆ ಎಂದು ಕಿವಿಮಾತು ಹೇಳಿದರು. ಸಿಟ್ರಸ್ ಹಣ್ಣುಗಳು ಮತ್ತು ಬೆರ್ರಿಗಳಾದ ಕಿತ್ತಳೆ, ನಿಂಬೆಹಣ್ಣು, ದ್ರಾಕ್ಷಿಹಣ್ಣು, ಬೆರ್ರಿ ಹಣ್ಣುಗಳು ವಿಟಮಿನ್ ಸಿ ಸಮೃದ್ಧವಾಗಿದೆ. ಕಣ್ಣುಗಳಲ್ಲಿನ ರಕ್ತನಾಳಗಳನ್ನು ಬಲಪಡಿಸುತ್ತದೆ. ಕಣ್ಣಿನ ಪೊರೆ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಡೈರಿ ಉತ್ಪನ್ನಗಳಾದ ಹಾಲು, ಮೊಸರು, ಚೀಸ್ ಕಾರ್ನಿಯಲ್ ಆರೋಗ್ಯ ಮತ್ತು ರಾತ್ರಿ ದೃಷ್ಟಿಗೆ ವಿಟಮಿನ್ ಎ ಮತ್ತು ಸತ್ವಗಳನ್ನು ಹೊಂದಿರುತ್ತದೆ ಎಂದು ಸಲಹೆ ನೀಡಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಐಜಿ ರಮೇಶ್ ಮಾತನಾಡಿ, ಜೀವನದಲ್ಲಿ ಎಲ್ಲವನ್ನೂ ಗಳಿಸಿದ್ದರೂ ಆರೋಗ್ಯ ಉತ್ತಮವಾಗಿಲ್ಲದಿದ್ದರೆ ನಿಮ್ಮ ಸಂಪತ್ತು ಯಾವ ಉಪಯೋಗಕ್ಕೂ ಬರುವುದಿಲ್ಲ. ಮೊದಲು ಆರೋಗ್ಯದ ಕಡೆ ಗಮನ ಕೊಡಬೇಕು. ಅದರಲ್ಲೂ ಕಣ್ಣಿನ ಬಗ್ಗೆ ಜಾಗೃತೆಯಿಂದ ಇದ್ದು ವೈದ್ಯರ ಸಲಹೆ ಮೂಲಕ ಸುರಕ್ಷತೆ ಮಾಡಿಕೊಳ್ಳುವಂತೆ ಕರೆ ನೀಡಿದರು.
ಪ್ರಿವಲೆಂಟ್ ಅದು ಗಿಡಗಳಿಂದ ಆಕ್ಸಿಜನ್ ಬರುತ್ತೆ. ಸೊ ಅದನ್ನ ನಾವು ಆಕ್ಸಿಜನ್ ಉಸಿರಾಡಿ ನಾವು ಬದುಕ್ತಾ ಇದೀವಿ ಅಂತ ಅನ್ಕೊಳ್ತೀವಿ. ಬಟ್ ಯಾರೋ ಒಂದು ಚೆನ್ನಾಗಿ ಹೇಳಿದ್ರು ಸೈಂಟಿಸ್ಟ್, ಆಕ್ಸಿಜನ್ ಏನೇ ಒಂದು ಇದನ್ನ ಬ್ರೇಕ್ ಡೌನ್ ಮಾಡುತ್ತೆ ಆಕ್ಚುಲಿ. ಸೊ ಒಂದು ಆಕ್ಸಿಜನ್ ಐರನ್ ಜೊತೆ ಕಂಬೈನ್ ಆಗೋದು ಅದು ರಸ್ಟ್ ಆಗುತ್ತೆ. ಹಾಗೆ ಬಾಡಿಯಲ್ಲಿ ಆಕ್ಸಿಜನ್ ಎಲ್ಲ ನಮ್ಮ ಫುಡ್ಡನ್ನ ಬ್ರೇಕ್ ಡೌನ್ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ. ಮತ್ತು ಏನೇ ಒಂದು ಎಷ್ಟೊಂದು ಆಕ್ಟಿವಿಟೀಸ್ಗೆ ನಾವು ಒಂದು ಕೈ ಹಿಂಗೆ ಆಡಿಸ್ಬೇಕು, ಕಾಲು ಆಡಿಸ್ಬೇಕು ಅಂದರೆ ಆಕ್ಸಿಜನ್ ಬೇಕೇ ಬೇಕು. ಇಲ್ಲ ಆಕ್ಸಿಜನ್ ಇಲ್ಲದ್ರೆ ಎಲ್ಲ ಕ್ರಾಂಪ್ಸ್ ಬಂದ್ಬಿಡುತ್ತೆ. ಸೊ ಹಾಗೆ ಕಣ್ಣು ವರ್ಕ್ ಆಗಬೇಕು ಅಂದ್ರೆ ಆಕ್ಸಿಜನ್ ಬೇಕೇ ಬೇಕು. ಸೊ ನಾವು ಇವಾಗ ನೋಡ್ತಾ ಇದೀವಿ ಅಂದರೆ ಲೈಟ್ ಕಣ್ಣೊಳಗಡೆ ಬಿದ್ದಾಗ ಕಣ್ಣಿನ ಒಳಗಡೆ ರೆಟಿನಾ ಅಂತ ಇರುತ್ತೆ. ಆ ರೆಟಿನಲ್ಲಿ ಈ ವಿಟಮಿನ್ ಎ ಅಂತ ಏನು ಎಲ್ಲರೂ ಇಂಪಾರ್ಟೆನ್ಸ್ ಕೊಡ್ತೀವಲ್ಲ, that is very important for vision. But that is not the only only thing. But vitamin A is the basic ಅದು ಮಾಲಿಕ್ಯೂಲ್. ಸೊ ಅದೇನಾಗುತ್ತೆ, ವಿಟಮಿನ್ ಎ ಮಾಲಿಕ್ಯೂಲ್ ಹಿಂಗಿರೋದು ಅದು ಲೈಟ್ ಬಿದ್ದಾಗ ಹಿಂಗಾಗುತ್ತೆ, ಜಸ್ಟ್ ಇಷ್ಟು.
ಕಾರ್ಯಕ್ರಮದಲ್ಲಿ ಮಾಜಿ ಗವರ್ನರ್ ಆದ ಬಿವಿ ಹೆಗ್ಗಡೆ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಸಭೆಯಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷ ಐಜಿ ರಮೇಶ್, ಖಜಾಂಚಿ ಸಿಬಿ ನಾಗರಾಜ್ ಚಿಲ್ಕೂರು, ಲಿಯೋ ಕ್ಲಬ್ನ ಅಧ್ಯಕ್ಷ ಸುವರ್ಚಲ ಇತರರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.